ಇವತ್ತು ಕಿಚ್ಚ ಫ್ಯಾನ್ಸ್ಗೆ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದ್ ಕಡೆ ಕಿಚ್ಚ ಸುದೀಪ್ ಅವರ ಬರ್ತ್ಡೇ ಇವತ್ತು, ಅಂಡ್ ಇನ್ನೊಂದೆಡೆ ಇವತ್ತೇ ಅವರ ಹೊಚ್ಚ ಹೊಸ ಮೂವಿಯ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಯಾವ ಮೂವಿ, ಯಾರು ಡೈರೆಕ್ಟರ್ ಎಲ್ಲಾನು ತಿಳಿಸ್ತೀನಿ redfm Kannada official ನ ಟ್ರೆಂಡಿಂಗ್ ಟಾಪಿಕ್ಸ್ ನಲ್ಲಿ. ಸ್ಯಾಂಡಲ್ವುಡ್ ನ ಬಾದ್ಶಾ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಲಾಸ್ಟ್ ಮೂವಿ ವಿಕ್ರಾಂತ್ ರೋಣ ಮೂವಿ 2022 ಅಲ್ಲಿ ರಿಲೀಸ್ ಆಗಿತ್ತು. ಅದರ ನಂತರ ಯಾವುದೇ ಮೂವಿ ಬಂದಿರಲಿಲ್ಲ. ಯಾಕಂದ್ರೆ ವಿಜಯ್ ಕಾರ್ತಿಕೇಯನ್ ಅವರು ಡಿರೆಕ್ಟ್ ಮಾಡ್ತಿರುವ ಮ್ಯಾಕ್ಸ್ ಮೂವಿನಲ್ಲಿ ಆಲ್ಮೋಸ್ಟ್ 2 ಇಯರ್ಸ್ ಇಂದ ಕಿಚ್ಚ ಸುದೀಪ್ ಅವರು ಬ್ಯುಸಿ ಆಗಿದ್ರು. ಅಂಡ್ ಇದೀಗ ಮ್ಯಾಕ್ಸ್ ಮೂವಿ ಕೂಡ ಶೂಟ್ ಕಂಪ್ಲೀಟ್ ಆಗಿದೆ ಅಂಡ್ ತೆರೆಗೆ ಅಪ್ಪಳಿಸಲು ರೆಡಿ ಕೂಡ ಆಗ್ತಾ ಇದೆ. ಅಂಡ್ ಇದರ ನಡುವೆ ಕಿಚ್ಚ ಸುದೀಪ್ ಅವರ ಮುಂದಿನ ಸಿನಿಮಾ ಯಾವುದು ಅನ್ನೋ ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿದೆ. ವಿಕ್ರಾಂತ್ ರೋಣ ಮೂವಿಯ ಕಾಂಬಿನೇಷನ್ ಅನ್ನ ಮತ್ತೆ ನಮ್ಗೆ ನೋಡಲು ಸಿಗ್ತಾ ಇದೆ. ಹಲವು ವರ್ಷಗಳ ಹಿಂದೆ ಮಾಡಬೇಕಾಗಿದ್ದಂತ ಬಿಲ್ಲಾ ರಂಗ ಭಾಷಾ ಮೂವಿ ಇದೀಗ ಮಾಡಲು ಕಿಚ್ಚ ಸುದೀಪ್ ಅಂಡ್ ಅನೂಪ್ ಭಂಡಾರಿ ಅವರು ಮತ್ತೆ ಒಂದಾಗ್ತಾ ಇದ್ದಾರೆ. ಸೊ ಈ ವಿಷಯವಾಗಿ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡೋ ಮೂಲಕ ಅನೂಪ್ ಭಂಡಾರಿ ಅವರು ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಸೊ ಇವತ್ತು ಬಿಲ್ಲಾ ರಂಗ ಭಾಷಾ ಮೂವಿಯ ಅನೌನ್ಸ್ಮೆಂಟ್ ಟೀಸರ್ ಅನ್ನ ಕೂಡ ರಿವೀಲ್ ಮಾಡಿದ್ದಾರೆ. ಅಂಡ್ ಈ ಮೂವಿಯನ್ನ ಹನುಮಾನ್ ಮೂವಿ ಪ್ರೊಡ್ಯೂಸ್ ಮಾಡಿರೋ ಪ್ರೊಡ್ಯೂಸರ್ಸ್ ಕಿಚ್ಚ ಕ್ರಿಯೇಷನ್ಸ್ ಜೊತೆ ಕೊಲ್ಯಾಬ್ ಆಗಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಅಂಡ್ ಅದೆಷ್ಟೋ ದಿನಗಳಿಂದ ಕಾಯ್ತಾ ಇದ್ದಂತ ಈ ಒಂದು ಅನೌನ್ಸ್ಮೆಂಟ್ ಅನ್ನ ಇದೀಗ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅಂಡ್ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಒಂದು ಅನೌನ್ಸ್ಮೆಂಟ್ ಟೀಸರ್ ಭಾರಿ ವೈರಲ್ ಆಗ್ತಿದೆ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.